ಗೆಳೆಯರೇ, ಇವತ್ತು ಕಾಂತಾರ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ಕಡೆನೂ ರಿಲೀಸ್ ಆಗಿದೆ. ನೋಡೋಣ ಬನ್ನಿ. ನಾನು ಶಿವಮೊಗ್ಗದ ಮಲ್ಲಿಕಾರ್ಜುನ ಥಿಯೇಟ್ರ್ ಹತ್ರ ಇದ್ದೀನಿ. ಜನ ಯಾವ ರೀತಿ ಜನ ಅಕ್ಸೆಪ್ಟ್ ಮಾಡಿದ್ದಾರೆ, ರಿವ್ಯೂ ಯಾವ ಥರ ಕೊಡ್ತಾರೆ ಅಂತ ನೋಡೋಣ ಬನ್ನಿ.
ಟಿಕೆಟ್ ಹೆಂಗ್ ಎಷ್ಟಾರ ಆಗಿರ್ಲಿ ಇಸ್ಕೊಂಡು ನಾವು ನೋಡ್ತಾ ಇದ್ವಿ ಫಿಲಮು.
ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟು.
ಹಾಂ, ಈಗೆಲ್ಲ ಆನ್ಲೈನವರು ಬಂದವ್ರು ನೋಡಿ ಆರಾಮಾಗಿ ಹೋಗ್ತಾ ಇರ್ತಾರೆ.
ಸರ್. ಸರ್, ಒಂದು ಸೆಕೆಂಡು. ಇದು Isha Maira producer L L P, ಇದರ ಡೀಟೇಲ್ಸ್ ಹೇಳಿ ಏನಂತ.
ಗಾಡಿಗಳು ನಿಲ್ಬೇಕಾಯ್ತು.
Sir, Eesh Maira producer L L P.
ಹಾಂ.
ಇದು ಕಂಪ್ನಿ ಪ್ರಮೋಷನ್ಗೆ.
ಹಾಂ.
ಸೊ ಇದಕ್ಕೆ ಮಿಸ್ ಕಾಲ್ ಕೊಟ್ರೆ ಐಫೋನ್ ಗಿಫ್ಟ್ ಮಾಡ್ತೀವಿ.
ಅಷ್ಟೇ, ಮಿಸ್ ಕಾಲ್ ಕೊಟ್ಟರೆ ಐಫೋನಿಗೆ ಇದು ಮಾಡ್ತೀರಾ? ಏನು ಲಾಟ್ರಿ ಟಿಕೆಟ್ ಥರನಾ? ಹೇಳಿ ಆಫ್ಲೈನ್.
ಗೊತ್ತಾ? ಟಿಕೆಟ್ ನಮಗೆ ಬೇಕು, ಎಲ್ಲರಿಗೂ ಟಿಕೆಟ್ ಇಲ್ಲ. ಇವ್ರು ಆನ್ಲೈನ್ ಬುಕ್ ಮಾಡ್ತಾರಂದ್ರೆ ನಮ್ಮ ಹತ್ರ ಏನು ಮೊಬೈಲ್ ಇರುತ್ತಾ?
ಹಾ, ಟಿಕೆಟ್ ಬೇಕೇ ಬೇಕು.
ಮೊಬೈಲ್ ಅಲ್ಲಿ ಮಾಡಿದ್ರೆ ಕೀಪ್ಯಾಡ್ ಮೊಬೈಲು ಇಲ್ಲ.
ಹ್ಞೂನ, ಮಾತಾಡ.
ಮಾತಾಡಿ ಮಾತಾಡಿ.
ಅಲ್ಲ, ಇದಲ್ಲ ಅಣ್ಣ, ಈಗ ಆನ್ಲೈನ್ ಬುಕ್ ಮಾಡ್ಕೊಳ್ಳಿ, ನಮಗೇನ್ ಬೇಜಾರಿಲ್ಲ. ನಮಗೆ ಟಿಕೆಟ್ ಅಲ್ಪ ಸ್ವಲ್ಪ
ಟಿಕೆಟ್ ಅಲ್ಪ ಸ್ವಲ್ಪ ಕೊಡ್ಬೇಕು, ಹೌದು.
ಮಿನಿಮಮ್
ನಾವು ನೋಡ್ಬೇಕು, ಫಸ್ಟ್ ಶೋ ನೋಡ್ಬೇಕಂತ ನಾವು ಬಂದಿರೋದು.
ಎಲ್ಲರ ಹತ್ರ ಆನ್ಲೈನ್ ಇರಲ್ಲ, ಆಫ್ಲೈನ್ ಅಲ್ಲಿ ಕೊಡ್ಬೇಕು ಟಿಕೆಟ್.
ಫಸ್ಟ್ ಶೋ ನೋಡ್ಬೇಕಂತ ನಮ್ಗೆ ಆಸೆ ಇರುತ್ತೆ.
ಥಿಯೇಟರ್ ಅಲ್ಲಿ ಟಿಕೆಟ್ ಕೊಡ್ಬೇಕು. ಹಾ, ಕರೆಕ್ಟ್.
ಫಸ್ಟ್ ಶೋ ನೋಡ್ಬೇಕಂತ ಆಸೆ ಇರುತ್ತೆ.
ಐವತ್ತು ಟಿಕೆಟ್ ಇಲ್ಲಿ ಕೊಡ್ಲೇಬೇಕು.
ಅಣ್ಣ, ಒಂದೇ ಮಾತು. ಅಣ್ಣ, ಅಣ್ಣ, ಒಂದೇ ನಿಮಿಷ.
ಹ್ಞೂನ, ಮಾತಾಡ.
ಶಿವಮೊಗ್ಗದಲ್ಲಿ ದರ್ಶನ್ ಸುದೀಪ್ ಮೂವಿ ಅಲ್ಲ ಇದು.
ಹಾ.
ಇವರು ಒಳಗಿಂದೊಳಗೆ ಟಿಕೆಟ್ ಕೊಡ್ತಿಲ್ಲ, ಯಾಕೆ ಕೊಡ್ತಿಲ್ಲ? ರೀಸನ್ ಕೊಡ್ಲಿ ಇವರು ಟ್ಯಾಕ್ಸಿ ಅವರು.
ಯಾಕೆ ಎಲ್ಲ ಫೋನ್ ಆನ್ಲೈನ್ ಅಲ್ಲಿ ಅವ್ರ ಫ್ರೆಂಡ್ಸಿಗೆಲ್ಲ ಕೊಟ್ಟಿದಾರಾ?
ಇದೇನ್ ದರ್ಶನ್ ಸುದೀಪ್ ಮೂವಿ ಅಲ್ಲ ಶಿವಮೊಗ್ಗದಲ್ಲಿ.
ಅವ್ರ ಫ್ರೆಂಡ್ಸಿಗೆಲ್ಲ ಕೊಟ್ಬಿಟ್ಟಿದ್ದಾರೆ.
ಅವ್ರದ್ದಾದ್ರೆ ಎಲ್ಲ ಪೂರ್ತಿ ಆಗಿರುತ್ತೆ.
ದವರು ಬೇರೆ ಬೇರೆ ರೀತಿ ಈ ತರ ಮೂವೀಸ್ನ ಮಾಡ್ತಾ ಇದ್ರು. ಆದ್ರೆ ನಮ್ಮ ಕನ್ನಡ ನೆಲದಲ್ಲಿ ಇಂಥ ಸ್ವಂತಿಕೆ ಮೂವಿ ಮಾಡಿರೋದು ಬಹಳ ಖುಷಿಯ ವಿಚಾರ. ಚಾಮುಂಡೇಶ್ವರಿ ದರ್ಶನ ಆಯ್ತು ಅಂತ ಹೇಳ್ಬೋದು. ಬಹಳ ಚೆನ್ನಾಗಿ ಮಾಡಿದ್ದಾರೆ, ಎಫರ್ಟ್ ಹಾಕಿದ್ದಾರೆ, ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಸ್ಟೋರಿ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ.
Super super, we are top of the world.
Yes, yes, yes. ತುಂಬಾ ಚೆನ್ನಾಗಿದೆ, ತುಂಬಾ ಇದಿದೆ. ನವರಾತ್ರಿ ಚಾಮುಂಡಿ ತರ ನೋಡ್ಬೇಕಾಗಿದೆ.
ತುಂಬಾ ಚೆನ್ನಾಗಿದೆ. ಇವತ್ತಿನ ಜನರೇಷನ್ ಯೂತ್ಗೆ ದೇವ್ರು ಇರೋದೇ ಇದಾರೆ ಅಂತ ಹೇಳಕ್ಕೆ ಪ್ರೂವ್ ಮಾಡಕ್ಕೆ ಇಂಥ ಫಿಲಮ್ ನೋಡ್ತಾ ಇರಬೇಕು, ಫಿಲಮ್ ಬರ್ಬೇಕು. ಅದಕ್ಕೆ ತುಂಬಾ ಧನ್ಯವಾದಗಳು ರಿಷಬ್ ಶೆಟ್ಟಿ.
ಅಯ್ಯೋ, ಟಿಕೆಟ್.
ಇಲ್ಲ, ನೋಡಿಲ್ಲ.